ಸ್ನೇಹಿತರೆ, ಅಮಲಾ ಪೌಲ್ ಎರಡು ತಿಂಗಳ ಹಿಂದೆಯಷ್ಟೇ, ಅಂದರೆ ಕಳೆದ ವರ್ಷದ ನವೆಂಬರ್ ತಿಂಗಳಿನಲ್ಲಿ ಜಗತ್ ದೇಸಾಯಿ ಎಂಬುವರನ್ನು ಅಮಲಾ ಪೌಲ್ ಪ್ರೀತಿಸಿ ಮದುವೆಯಾಗಿದ್ದರು. ಇದೀಗ ಪ್ರೆಗ್ನೆನ್ಸಿ ಅನೌನ್ಸ್ ಮಾಡಿದ್ದಾರೆ ಅಮಲಾ ಪೌಲ್. ತಮ್ಮ ಪ್ರೆಗ್ನೆನ್ಸಿ ಅನೌನ್ಸ್ಮೆಂಟ್ ಜೊತೆಗೆ ಬೇಬಿ ಬಂಪ್ ಫೋಟೋಗಳನ್ನು ನಟಿ ಅಮಲಾ ಪೌಲ್ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಇನ್ನು ಆಲಿಯಾ ಭಟ್ ಏಪ್ರಿಲ್ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೆರಡರಂದು ತರಾತುರಿಯಲ್ಲಿ ರಣಬೀರ್ ಕಪೂರ್ ಆಲಿಯಾ ಭಟ್ ಮದುವೆ ನಡೆಯಿತು. ಮದುವೆಯಾದ ಏಳು ತಿಂಗಳಿಗೆ ಅಂದರೆ ಎರಡು ಸಾವಿರದ ಇಪ್ಪತ್ತೆರಡರ ನವೆಂಬರ್ ತಿಂಗಳಿನಲ್ಲಿ ಹೆಣ್ಣು ಮಗುವಿಗೆ ಆಲಿಯಾ ಭಟ್ ಜನ್ಮ ನೀಡಿದರು. ತಮ್ಮ ಮಗಳಿಗೆ ರಾಹಾ ಎಂದು ರಣಬೀರ್ ಆಲಿಯಾ ದಂಪತಿ ಹೆಸರಿಟ್ಟಿದ್ದಾರೆ. ಇನ್ನು ಇಲಿಯಾನಾ, ಖ್ಯಾತ ನಟಿ ಇಲಿಯಾನಾ ಮದುವೆಯಾಗದೆ ಗಂಡು ಮಗುವಿಗೆ ಜನ್ಮ ನೀಡಿದ್ದಾರೆ. ಆಗಸ್ಟ್ ಒಂದು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಜನಿಸಿದ ತಮ್ಮ ಪುತ್ರನಿಗೆ ಕೋವಾ ಫಿನಿಕ್ಸ್ ಡೋಲನ್ ಎಂದು ಇಲಿಯಾನಾ ನಾಮಕರಣ ಮಾಡಿದ್ದಾರೆ. ಆಸ್ಟ್ರೇಲಿಯಾದ ಫೋಟೋಗ್ರಾಫರ್ ಆಂಡ್ರೂ ನಿಬೋಸ್ ಜೊತೆಗೆ ಇಲಿಯಾನಾ ರಿಲೇಶನ್ಶಿಪ್ನಲ್ಲಿದ್ದರು. ಇಬ್ಬರೂ ದೂರವಾಗಿದ್ದಾರೆ ಎಂದು ಹಿಂದೊಮ್ಮೆ ವರದಿಯಾಗಿತ್ತು. ಬಳಿಕ ಕತ್ರಿನಾ ಕೈಫ್ ಸಹೋದರ ಸೆಬಾಸ್ಟಿಯನ್ ಲಾರೆಂಟ್ ಮೈಕಲ್ ಅವರೊಂದಿಗೆ ಇಲಿಯಾನಾ ರಿಲೇಶನ್ಶಿಪ್ನಲ್ಲಿದ್ದರು ಎಂಬ ಗಾಸಿಪ್ ಹಬ್ಬಿತ್ತು. ಆದರೆ ತಮ್ಮ ಸಂಗಾತಿ ಬಗ್ಗೆ ಇಲಿಯಾನಾ ಬಹಿರಂಗಪಡಿಸಿರಲಿಲ್ಲ. ಇನ್ನು ನೇಹಾ ಧೂಪಿಯಾ ಮೇ ಹತ್ತು ಎರಡು ಸಾವಿರದ ಹದಿನೆಂಟರಂದು ದಿಢೀರಂತ ನೇಹಾ ಧೂಪಿಯಾ ಅಂಗದ್ ಬೇಡಿ ಮದುವೆ ನಡೆಯಿತು. ನವೆಂಬರ್ ಹದಿನೆಂಟು ಎರಡು ಸಾವಿರದ ಹದಿನೆಂಟರಂದು ಹೆಣ್ಣು ಮಗುವಿಗೆ ನೇಹಾ ಧೂಪಿಯಾ ಜನ್ಮ ನೀಡಿದರು. ಮದುವೆಗೂ ಮುನ್ನವೇ ನೇಹಾ ಧೂಪಿಯಾ ಗರ್ಭಿಣಿಯಾಗಿದ್ದರು. ಮದುವೆಯಾದ ಆರು ತಿಂಗಳಲ್ಲಿ ಹೆಣ್ಣು ಮಗುವನ್ನು ನೇಹಾ ಧೂಪಿಯಾ ಅಂಗದ್ ಬೇಡಿ ದಂಪತಿ ಬರಮಾಡಿಕೊಂಡಿದ್ದರು. ಇನ್ನು ದಿಯಾ ಮಿರ್ಜಾ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮೊದಲ ಪತಿ ಸಾಹಿಲ್ ಅವರಿಂದ ದಿಯಾ ಮಿರ್ಜಾ ವಿಚ್ಛೇದನ ಪಡೆದರು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ವೈಭವ್ ರೇಖಿ ಅವರನ್ನು ದಿಯಾ ಮಿರ್ಜಾ ಮದುವೆಯಾದರು. ವಿವಾಹವಾದ ಎರಡು ತಿಂಗಳಲ್ಲೇ ಪ್ರೆಗ್ನೆನ್ಸಿ ಅನೌನ್ಸ್ ಮಾಡಿದರು ದಿಯಾ ಮಿರ್ಜಾ. ಎರಡನೇ ಮದುವೆಗೂ ಮುನ್ನವೇ ದಿಯಾ ಮಿರ್ಜಾ ಪ್ರೆಗ್ನೆಂಟ್ ಆಗಿದ್ದರು. ಸ್ನೇಹಿತರೆ, ಇದೇ ರೀತಿ ಶ್ರೀದೇವಿ ಕೂಡ ಮದುವೆಗೆ ಮುಂಚೆ ಪ್ರೆಗ್ನೆಂಟ್ ಆಗಿದ್ರು ಅನ್ನೋ ವಿಚಾರ ಕೂಡ ನಿಮ್ಗೆ ಗೊತ್ತಿದೆ. ಸ್ನೇಹಿತರೆ, ಈ ರೀತಿ ಮದುವೆಗೆ ಮುಂಚೆ ಪ್ರೆಗ್ನೆಂಟ್ ಆಗೋದು ಎಷ್ಟು ಸರಿ? ಇದ್ರ ಬಗ್ಗೆ ನಿಮ್ಮ ಮನಸ್ಸಿಗೆ ತಪ್ಪದೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ಹೊಸ ಹೊಸ ವಿಡಿಯೋನ ನೀವು ಮಿಸ್ ಮಾಡೋದೇ ಇಲ್ಲ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.